ಶುಭ ಮಧ್ಯಾಹ್ನ. Good afternoon, everyone. Today also I have written few more ನಾನಾರ್ಥಗಳು, homonyms, on the board. Let me read them. Before that, today also I'll tell you a small story to understand this ನಾನಾರ್ಥಕ ಪದಗಳು, homonyms. ಒಂದ್ಸಲ ಏನಾಗುತ್ತಂತೆ, ಕಂಡಕ್ಟರ್ ಪ್ಯಾಸೆಂಜರ್ ಕೇಳ್ತಾ ಇರ್ತಾರಂತೆ, ನಾನು ನಿಮ್ಗೆ ಎಷ್ಟು ಚೇಂಜ್ ಕೊಡಬೇಕು ಅಂತ. ಅದೇ ಟೈಮ್ಗೆ ಒಬ್ಬ ಲೇಡಿ ಬಂದುಬಿಟ್ಟು ಕೆಳಗಡೆಯಿಂದ, "ಸರ್, ಈ ಬಸ್ಸು ಯಶವಂತಪುರಕ್ಕೆ ಹೋಗುತ್ತಾ?" ಅಂತ ಕೇಳ್ತಾರಂತೆ. ಸೊ ಅವಾಗ ಕಂಡಕ್ಟರ್ ಹೇಳ್ತಾರೆ, "ಹಾಂ, ಹೋಗುತ್ತೆ, ಹತ್ತು" ಅಂತ ಹೇಳ್ತಾರಂತೆ. ಸೊ ಅದೇ ಟೈಮಿಗೆ ಎಟ್ ಎ ಟೈಮು ಪ್ಯಾಸೆಂಜರ್ ಹೇಳ್ತಾರಂತೆ 10 ಅಂತ. ಅಂದರೆ ಚೇಂಜ್ 10 ಕೊಡಬೇಕಾಗಿರುತ್ತೆ, 10 ರೂಪಾಯಿಗಳು. ಅಲ್ಲಿ ಹತ್ತು ಅಂದರೆ ಮೇಲೆ ಏರು, ಹೋಗುತ್ತೆ ಬಸ್ ಯಶವಂತಪುರಕ್ಕೆ ಹೋಗುತ್ತೆ, ಮೇಲೆ ಹತ್ತಿ ಅಥವಾ ಏರಿ. ಸೊ ಇಲ್ಲಿ ಏರು ಮತ್ತು ಹತ್ತು ಎರಡೂ ಒಂದೇ ಆಯಿತು. ಹತ್ತು, as I told the story, ಏರು, ಕ್ಲೈಂಬ್. ಸಂಖ್ಯೆ 10 ಅಂದರೆ ನಂಬರ್ 10. ಸೊ ಹೀಗೆ ತುಂಬ ಪದಗಳಿದೆ, ನಾನಾರ್ಥಕ ಪದಗಳು. So like this we have so many words, homonyms. I have written only few on the board. Let me read them now. ನಾನಾರ್ಥಕ ಪದಗಳು, ಹೋಮೋನಿಮ್ಸ್. ಹೊಳೆ, ನದಿ, ಮಿನುಗು. ನದಿ ಮೀನ್ಸ್ ರಿವರ್, ಮಿನುಗು means shining. So one word, different meanings. ಪದ, ಶಬ್ದ, ವರ್ಡ್. ಹಾಡು, ಸಾಂಗ್. ಗುಂಡಿ, ಹಳ್ಳ, ಬಟನ್, ಪಿಟ್, ಬಟನ್. ತಂದೆ, ಅಪ್ಪ ತರುವುದು, ಫಾದರ್ ಬ್ರಾಟ್. ತೆರೆ, ಪರದೆ, ನೀರಿನ ಅಲೆ, ಸ್ಕ್ರೀನ್, ವೇವ್ಸ್. ಫಾರ್ ಕರಿ, ಆನೆ ಕಪ್ಪು ಎಣ್ಣೆಯಲ್ಲಿ ಬೇಯಿಸು. Even will have three, more than three also. So one I have given you example with three. ಆನೆ ಮೀನ್ಸ್ ಎಲಿಫೆಂಟ್, ಕಪ್ಪು ಮೀನ್ಸ್ ಬ್ಲ್ಯಾಕ್, ಎಣ್ಣೆಯಲ್ಲಿ ಬೇಯಿಸು, fry. So all these are different meanings, but word is one, curry. For any doubts or queries, I mean questions, you can comment in the comment section. Bye for today. See you in the next class. In tomorrow's class, we'll understand about only ಸಮಾನಾರ್ಥಕ ಪದಗಳು, synonyms.